ಏನು ಚರ್ಚೆ ಮಾಡಿಲ್ಲ ಅದನ್ನ ಅವ್ರನ್ನೇ ಕೇಳಿ ಇರ್ತಾರೆ ಕಂಟಿನ್ಯೂ ಆಗಿ ಇರ್ತಾರೆ ಅಂತ ಅಷ್ಟು ಹೇಳ್ಬಲ್ಲೆ ಅಷ್ಟೇ ಅದನ್ನ ಅವ್ರು ಕೇಳಿ ನೀವು ಯಾರನ್ನ ಹೈ ಡೆಲ್ಲಿಗೆ ಹೋಗಿ ಪ್ರಶ್ನೆ ಕೇಳಬೇಕು ನನ್ನ ಹಂತದಲ್ಲಿ ಐದು ವರ್ಷ ಇರ್ತಾರೋ ಮೂರು ವರ್ಷ ಇರ್ತಾರೋ ಇರ್ತಾರೋ ಅದು ನನ್ನ ಪ್ರಶ್ನೆಲ್ಲ ಮುಖ್ಯಮಂತ್ರಿ ಆಗಿ ಸಿದ್ದರಾಮಯ್ಯ ಇರ್ತಾರೆ ಅವ್ರ ಜೊತೆ ನಾವೆಲ್ಲ ಇದೀವಿ ಅಷ್ಟು ಮಾತ್ರ ಹೇಳಬಲ್ಲ ಅಲ್ಲ ಅವ್ರು ಹೇಳ್ತಾರೆ ರಾಜೀನಾಮೆ ಕೇಳ್ತಿದ್ದಾರೆ ಅವ್ರು ಸ್ವಾಭಾವಿಕವಾಗಿ ರಾಜೀನಾಮೆ ಕೇಳ್ತಿದ್ದಾರೆ ಮೂರು ತಿಂಗಳಾಗ ಕೇಳ್ತಾರೆ ಏನಲ್ಲ ಸೊ ಅದು ಇದ್ದೇ ಇರ್ತೈತೆ ಸೊ ಅವರ ವಿಚಾರಗಳಲ್ಲಿ ಸಿಎಂ ಬದಲಾವಣೆ ಮಾಡ್ಬೇಕಂತ ಅವರಲ್ಲಿ ಒಂದು ವಿಶ್ವಾಸ ಪ್ರಬಲ ವಿಶ್ವಾಸ ಇಟ್ಕೊಂಡು ಕೂತಿದ್ದಾರೆ ಆದ್ರೆ ನಾವು ನಮ್ಮ ವಿಶ್ವಾಸ ಇಲ್ಲ ಮಾಡಿ ಹೇಳ್ಬೇಕು ನಾ ಹೆಂಗ್ ನಾನು ಅಲ್ಲ ಅದ್ ನಿರ್ಧಾರ ಮಾಡುವಂತ ಶಕ್ತಿ ಕೆಪಾಸಿಟಿ ನನ್ನ ಕಡೆ ಇಲ್ಲ ಅದ ಅದ ಅದು ನನಗೆ ಗೊತ್ತಿಲ್ಲ ಈಗ ಇದ್ದೀವಿ ನಡೆಸ್ತಾ ಇದ್ದೀವಿ ಇಲ್ಲ ನೋಡಿ ಅದನ್ನು ಪದೇ ಪದೇ ಹೇಳ್ರಿ ಕೂಡ ಬೆಂಗಳೂರಲ್ಲಿ ಹೇಳಿದೀವಿ ಅದನ್ನೇ ಅವರ ಬಹಳಷ್ಟು ವಿಸ್ತಾರವಾಗಿ ಹೇಳಿದೀವಿ ಮುಖ್ಯಮಂತ್ರಿಗಳು ಇದ್ದಾರೆ ಸೊ ಅವರೇ ಮುಂದುವರೆತಾರ ತಿಳಿದಿವಿ ಅಂತ ಸಂದರ್ಭದಲ್ಲಿ ಬೇರೆ ಆಗೋದು ಚರ್ಚೆ ಮಾಡುದು ಅನವಶ್ಯಕ ಇಲ್ಲ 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 ಅದೇ ಅದು ನಮ್ಮ ಪಕ್ಷ ತೀರ್ಮಾನ ಮಾಡ್ಬೇಕದು ಒಳ್ಳೆ ನಮ್ಯಾಗೆ ಒಳ್ಳೆ ಅಭಿಮಾನ ಅದಕ್ಕೆ ಅಷ್ಟೇ ಧನ್ಯವಾದಗಳು ಹೇಳ್ಬೋದು ದಿಢೀರ ಏನಿಲ್ಲ ವಿಶ್ವ ಖ್ಯಾತ ಪಡೆದಂಥ ದಸರಾ ಉತ್ಸವ ನೋಡು ಆವಾಗ ಬರ್ತಿರ್ತೀವಿ ಕಳೆದ ಸಾರಿ ಕೂಡ ಬಂದಿದ್ದೀವಿ ಮುಂಚೆ ಕೂಡ ಬಂದಿದ್ದೀವಿ ಈಗ ಕೂಡ ಬಂದಿವಿ ನಾವು ಮುಂದೆ ಕೂಡ ಬರ್ತಾನೆ ಇರ್ತೀವಿ ಇದರಲ್ಲಿ ಏನು ವಿಶೇಷವಾಗಿ ಏನಿಲ್ಲ ಯಾವ ಕಾರ್ಯಕ್ರಮ ಎಲ್ಲ ಎಲ್ಲ ವ್ಯಕ್ತಿ ಏನೇನಿದೆ ಎಲ್ಲ ಜಿಲ್ಲಾ ಉತ್ಸವ ಸಚಿವರಿಗೆ ಹೇಳಿದ್ದೀನಿ ಅವರು